ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ವಾಚನ ಸು ರಂ ಎಕ್ಕುಂಡಿಯವರು ಬರೆದಿರುವ ತಮ್ಮ ಕಥನ ಕವನಗಳು ಎಂಬ ಕವನ ಸಂಕಲನದಿಂದ ಆರಿಸಿದ ಯೋಧ ಮತ್ತು ಹೆಂಗಸು ಎಂಬ ಶೀರ್ಷಿಕೆಯ ಕವನ. ಈ ಕವನ 2010ರಲ್ಲಿ 9ನೇ ತರಗತಿಯ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದಲ್ಲಿ ಇರುವುದನ್ನು ನಾವು ಗಮನಿಸಬಹುದು. ಕವನ ವಾಚನ. ಉರಿಬಿಸಿಲು ಕೆಂಪು ಹುಡಿ ಮೈತುಂಬ ಧೂಳಿಡಿಗಿ ಕುದುರೆ ಇಳಿದನು ಯೋಧ. ಜನರ ಕಂಡು ನೀರು ಹಣಿಸುವಿರ ತುಸು ಅಂದಿರಲು ಹೆಂಗಸು ಬೇಗ ಬಂದಳು ಮಡಕೆ ತುಂಬಿಕೊಂಡು. ಬಳಲಿದಿರಿ ಪಾಪ, ಬನ್ನಿರಿ ಒಳಗೆ ವಿಶ್ರಮಿಸಿ. ಚಾಪೆಯನ್ನು ಹಾಸಿದಳು ಕೂತುಕೊಳ್ಳಲು. ಇರಲಿ ಬಿಡಿ, ಈ ಮರದ ನೆರಳಲ್ಲೇ ಕೂಡುವೆನು, ತಂಪಾಗಿ ತಬ್ಬಿರುವ ವಿದರ ಹೆಳಲು. ಬಟ್ಟಲಿನ ತುಂಬ ಇದೆ ಜೇನು, ಈ ಚೊಂಬಿನಲ್ಲಿ ತಣ್ಣಗಿನ ನೀರು ಇದೆ, ತೆಗೆದುಕೊಳ್ಳಿ. ಇಲ್ಲಿಹದು ಬೀಸಣಿಕೆ, ಬಹಳ ಸೆಕೆ ಅಲ್ಲವೇ, ಇದರಿಂದ ಗಾಳಿಯನ್ನು ಬೀಸಿಕೊಳ್ಳಿ. ಆಗ ಒಮ್ಮೆಲೆ ಬೀಸಿ ಬಂತು ತೆಂಕಣ ಗಾಳಿ, ದೂರವೆಲ್ಲೋ ಕೇಳಿ ಬಂತು ಹಾಡು. ಮಾವಿನೆಳೆ ಚಿಗುರಿನಲ್ಲಿ ಚಿಮ್ಮಿ ಪೈನಗನೆಂದ, ಇದಕ್ಕೆ ಜೋಳದ ಪಾಳಿ ಇಲ್ಲ ನೋಡು. ಜೇನು ಸವಿದನು, ನೀರು ಕುಡಿದು ಮೈಯೊಡ್ಡಿದನು. ತುಸು ಹೊತ್ತು ತಂಬೆಲ್ಲರ ನೆರಳಿಗೆಂದು ಎದ್ದು ಕುದುರೆಗೆ ಥಡಿಯ ಹಾಕಿ ಅಣಿಗೊಳಿಸಿದನು ಮತ್ತೆ ದೂರದ ತನ್ನ ಪಯಣಕ್ಕೆಂದು. ಹೋಗಿ ಬರುವೆನು ತಾಯೇ ಎಂದು ಕವಚವ ತೊಟ್ಟು ಖಡ್ಗವನ್ನು ಬಿಗಿದಿಟ್ಟ ಟೊಂಕದಲ್ಲಿ. ಹೆಂಗಸೆಂದಳು, ಆಯಿತು ಹೋಗಿ ಬನ್ನಿರಿ, ಮತ್ತೆ ಬಂದಾಗ ಬರಬೇಕು ನೀವು ಇಲ್ಲಿ. ಮರೆತೇ ಬಿಟ್ಟೆನು ನಿಮ್ಮ ಹೆಸರು ಕೇಳಲು, ನೀವು ನಡೆದ ದಾರಿಗೆ ಇರಲಿ ಶುಭದ ನೆರಳು. ಬಿರಿದ ಮಲ್ಲಿಗೆ ಕಂಡು ಕೋಗಿಲೆಯ ದನಿ ಕೇಳಿ ತುಂಬಿ ಬಂದಿತ್ತೇಕೆ ಕಣ್ಣು ಕೊರಳು. ಯೋಧ ನುಡಿದನು, ತಾಯಿ ಮತ್ತೆ ನೆನಪಿಗೆ ಬಂತು, ನನ್ನೂರು ಬನವಾಸಿ. ನನಗೆ ಇಂದು ಯೋಧ ನಡೆಯುವ ದಾರಿ ಕವಿಯ ದಾರಿಯೂ ಕೂಡ, ನನ್ನನ್ನು ಕರೆಯುವರು ಪಂಪನೆಂದು. ಈ ಕವನ ಪಂಪನನ್ನು ಕುರಿತು ಬರೆದಿರುವಂತಹ ಒಂದು ಪದ್ಯವಾಗಿದೆ. ಇದರ ಆಶಯ ಈ ರೀತಿ ನಾವು ಗಮನಿಸಬಹುದು. ಈ ಕಥನ ಕವನ ಕನ್ನಡದ ಆದಿಕವಿ ಮತ್ತು ಅವನನ್ನು ಉಪಚರಿಸಿದ ಈ ನಾಡಿನ ಸಾಮಾನ್ಯ ಹೆಣ್ಣೊಬ್ಬಳನ್ನು ಕುರಿತದ್ದು. ಈ ನಾಡಿನ ಜನರ ಅತಿಥಿ ಸತ್ಕಾರ ಮತ್ತು ಮಾನವೀಯ ಮೌಲ್ಯಗಳನ್ನು ಪರಿಚಯಿಸುವ ಆಶಯ ಹೊಂದಿದೆ. ಹಾಗೆಯೇ ಯೋಧನಾದ ಪಂಪ ಕವಿಯಾಗಿ ನಾಡಿನ ಜನರ ನಿರ್ವ್ಯಾಜ ಪ್ರೇಮಕ್ಕೆ ಮನಸೋಲುವ ಅಂತಃಕರಣವು ಇಲ್ಲಿ ವ್ಯಕ್ತವಾಗಿರುವುದನ್ನು ನಾವು ಕಾಣಬಹುದು. ಎಂತಹ ಅದ್ಭುತ ಕವನವಲ್ಲವೇ? ನಮಸ್ಕಾರ, ಧನ್ಯವಾದಗಳು.